ನಮಸ್ಕಾರ. ಎರಡನೇ ಬಾರಿ ಮತ್ತೆ ಮಂಜುಳಳ ಫೋನ್ ಕರೆ ಬಂದಾಗ ಏನಾದರೂ ತುರ್ತು ವಿಷಯ ಇದ್ದಿರಬಹುದೆಂದು ಅಂದುಕೊಂಡು ಕರೆ ಸ್ವೀಕರಿಸಿದಳು ಮಾಲಾ. ಹಲೋ ಮಾಲಾ, ಬ್ಯುಸಿನಾ? ಆ ಕಡೆಯಿಂದ ಮಂಜುಳಳ ಧ್ವನಿ. ಸಾಮಾನ್ಯವಾಗಿ ಗಣಿತದ ಮನೆಪಾಠ ನಡೆಯುವಾಗ ಮಾಲಾ ಯಾವುದೇ ಫೋನ್ ಕರೆಯನ್ನು ಸ್ವೀಕರಿಸುತ್ತಿರಲಿಲ್ಲ. ಆ ವಿಷಯ ಮಂಜುಳಳಿಗೂ ಗೊತ್ತು. ಆದರೂ ಸಮಾಧಾನದಿಂದ ಮಾಲಾ, ಗಣಿತ ಪಾಠ ನಡೀತಾ ಇದೆ ಮಂಜುಳಾ, ಹೇಳು, ಏನಾದರೂ ಅರ್ಜೆಂಟ್ ವಿಷಯನಾ ಕೇಳಿದಳು. ನಿಮ್ಮನೆ ಹತ್ತಿರದ ಸಿಗ್ನಲ್ನಲ್ಲಿ ನನ್ನ ಸ್ಕೂಟಿ ಆಕ್ಸಿಡೆಂಟ್ ಆಗೋಯ್ತು ಕಣೆ ಮಾಲಾ ಎಂದಳು ಮಂಜುಳಾ. ಏನಾಯಿತು, ಆರಾಮವಾಗಿದ್ಯಾ ತಾನೆ? ನಾನು ಬರಲಾ ಅಲ್ಲಿಗೆ? ಮಾಲಾ ಗಾಬರಿಯಿಂದ ಕೇಳಿದಳು. ಬೇಡ ಮಾಲಾ, ನಿಂಗೆ ಪಾಠ ಬೇರೆ ಇರುತ್ತೆ. ಸ್ಕೂಟರ್ ತುಂಬ ಕುರುಕುಲು ತಿಂಡಿ ತುಂಬಿಕೊಂಡು ಹೋಗುತ್ತಿದ್ದವನೊಬ್ಬ ನನ್ನ ಗಾಡಿ ಹ್ಯಾಂಡಲ್ಗೆ ತಾಗಿಸಿದ. ನಾನು ಆಯ ತಪ್ಪಿ ಕೆಳಗೆ ಬಿದ್ದೆ. ಸ್ವಲ್ಪ ತರಚು ಗಾಯಗಳಷ್ಟೇ. ನನ್ನ ಗಂಡ ಈಗಾಗಲೇ ಆಟೋದಲ್ಲಿ ಇಲ್ಲಿಗೆ ಹೊರಟಿದ್ದಾರೆ. ನೀನು ಬರುವುದೇನು ಬೇಡ, ನಿನ್ನ ಮನೆ ಇಲ್ಲೇ ಅಲ್ವಾ, ಅದಕ್ಕೆ ಸುಮ್ಮನೆ ಕರೆ ಮಾಡಿದಷ್ಟೇ. ಪರಿಸ್ಥಿತಿಯನ್ನು ವಿವರಿಸಿದಳು. Are you sure? ಏನಾದರೂ ಸಹಾಯ ಬೇಕಿದ್ರೆ ಕೇಳು ಮಂಜುಳಾ, ನನ್ನ ಮಗನನ್ನಾದರೂ ಕಳಿಸ್ತೀನಿ. ಸಹಾಯ ಹಸ್ತ ಚಾಚಿದಳು ಮಾಲಾ. ಅವಳು ಸರಿ ಎನ್ನುತ್ತಾ ಕರೆಯನ್ನು ಕತ್ತರಿಸಿದಳು. ಎರಡು ದಿನ ಕಳೆದಿತ್ತು. ಮಂಜುಳಳ ಆರೋಗ್ಯ ವಿಚಾರಿಸೋಣ ಎಂದು ಕರೆ ಮಾಡಿದಳು ಮಾಲಾ. ಕರೆ ಸ್ವೀಕರಿಸಿದವಳೆ ಮಂಜುಳಾ, ಏನಮ್ಮ ಪುರ್ಸೊತ್ತು ಮಾಡಿಕೊಂಡು ನಮ್ಮನ್ನು ನೆನಪಿಸ್ತಿದ್ಯಾ ಎಂದು ಕೊಂಕು ನುಡಿದಳು. ತಬ್ಬಿಬ್ಬಾದರೂ ಸಾವರಿಸಿಕೊಂಡು ಹೇಗಿದ್ಯಾ ಮಂಜುಳಾ? ಗಾಯಗಳು ವಾಸಿಯಾದವೆ? ವೈದ್ಯರ ಬಳಿ ಹೋಗಿದ್ಯಾ? ಮಾಲಾ ಮಾತನಾಡಿ ಮುಗಿಸುವ ಮೊದಲೇ ಅವಳು, ನಿಂಗ್ಯಾಕೆ ಅವೆಲ್ಲ ಮಾಲಾ? ಮೊನ್ನೆ ನಾನು ಗಾಡಿಯಿಂದ ಬಿದ್ದೆ ಎಂದು ಗೊತ್ತಾದ ಮೇಲೂ ನಿಂಗೆ ಅಲ್ಲಿಗೆ ಬರಬೇಕು ಅಂತ ಅನಿಸ್ಲಿಲ್ಲ ಅಲ್ವಾ ಎಂದಳು. ಅವಳ ಮಾತು ಕೇಳಿ ಮಾಲಾ ದಿಗ್ಭ್ರಮೆಗೊಂಡಳು. ಅಲ್ಲ ಮಂಜುಳಾ, ನೀನೇ ಹೇಳಿದ್ದಲ್ಲ ಬರೋದು ಬೇಡ, ನಿನ್ನ ಗಂಡ ಬರ್ತಾ ಇದ್ದಾರೆ ಅಂತ. ನೀನೇ ಬೇಡ ಅಂತ ಹೇಳಿದ ಮೇಲೆ ತಾನೇ ನಾನು ಬಂದಿಲ್ಲ, ಸಮಜಾಯಿಷಿ ನೀಡಲು ಪ್ರಯತ್ನಿಸಿದಳು. ಕರೆದಿಲ್ಲ ಅಂದರೆ ಅದು ನನ್ನ ಸೌಜನ್ಯ. ನಾನು ಬಾ ಅಂತ ಕರೆದರೆ ಏನು ಚೆನ್ನಾಗಿರುತ್ತೆ? ನೀನೇ ಅರ್ಥ ಮಾಡಿಕೊಂಡು ಬರಬೇಕಿತ್ತು. ಬಿಡು, ಇದನ್ನೆಲ್ಲ ನಿನ್ನ ಬಳಿ ನಾನ್ಯಾಕೆ ಹೇಳಬೇಕು ಎಂದು ಹೇಳಿ ಮಂಜುಳಾ ಫೋನ್ ಡಿಸ್ಕನೆಕ್ಟ್ ಮಾಡಿದಳು. ಅವಳ ಮಾತುಗಳನ್ನು ಕೇಳಿ ಮಾಲಾಳ ಎದೆ ಭಾರವಾಗಿತ್ತು. ಮೊನ್ನೆ ನಡೆದ ಘಟನೆಯಲ್ಲಿ ನನ್ನ ತಪ್ಪೇನು ಎಂದು ಆ ದಿನ ನಡೆದ ಸನ್ನಿವೇಶವನ್ನು ತಿರುಗಿಸಿ ತಿರುಗಿಸಿ ಮನನ ಮಾಡಿ ಸೋತಳು. ತನ್ನ ಗೆಳತಿಯೇ ತನ್ನನ್ನು ಅರ್ಥ ಮಾಡಿಕೊಳ್ಳದೆ ತನ್ನ ಮೇಲೆ ವ್ರತ ಆರೋಪ ಹೊರಿಸಿದಳಲ್ಲ ಎಂದವಳಿಗೆ ಅತೀವ ನೋವಾಯಿತು. ಅಷ್ಟರಲ್ಲಿ ಮಾಳಾಲ ಸಹೋದ್ಯೋಗಿಯ ಕರೆ ಬಂದ ಕಾರಣ ಅನ್ಯಮನಸ್ಕಳಾಗಿ ಫೋನ್ ತೆಗೆದುಕೊಂಡಳು. ಹಲೋ ಮಾಲಾರವರೇ, ಈ ಸಲನೂ ನಿಮ್ಮ ಪ್ರಮೋಷನ್ ಮಿಸ್ ಆಗುವ ಹಾಗಿದೆ. ಪ್ರಿನ್ಸಿಪಲ್ ಅವರ ಪರಿಚಯದ ಟೀಚರ್ ಒಬ್ಬರು ಕಳೆದ ವರ್ಷ ಸೇರಿದರಲ್ಲ, ಅವರಿಗೆ ಸಿಗುವ ಚಾನ್ಸ್ ಇದೆಯಂತೆ. ನಿನ್ನೆಯ ಮ್ಯಾನೇಜ್ಮೆಂಟ್ ಮೀಟಿಂಗ್ನಲ್ಲಿ ಈ ವಿಷಯ ಚರ್ಚೆ ಮಾಡಿದರಂತೆ. ನಮ್ಮ ಸೀನಿಯರ್ ಟೀಚರ್ ಈ ವಿಷಯ ನನ್ನ ಕಿವಿಗೆ ಹಾಕಿದ್ರು. ನೀವೇನು ಬೇಜಾರು ಮಾಡಿಕೊಳ್ಬೇಡಿ. ಈ ವಿಷಯ ಎಷ್ಟು ನಿಜವೋ ಗೊತ್ತಿಲ್ಲ, ಕಾದು ನೋಡೋಣ. ಅಂತೂ ಕಷ್ಟಪಟ್ಟು ಕೆಲಸ ಮಾಡುವವರಿಗೆ ಇದು ಕಾಲವಲ್ಲ ಎಂದು ಹೇಳಿ ಮಾಲಾಳ ತಲೆಯಲ್ಲಿ ದೊಡ್ಡ ಬಿರುಗಾಳಿ ಎಬ್ಬಿಸಿದರು. ಪಾಠಗಳಲ್ಲಿ ಹಿಂದೆ ಉಳಿದಿದ್ದ ಮಕ್ಕಳಿಗೋಸ್ಕರ ತಾನು ತನ್ನ ಕೆಲ ಸಹೋದ್ಯೋಗಿಗಳನ್ನು ಎದುರು ಹಾಕಿಕೊಂಡು ಆಯೋಜಿಸಿದ್ದ ಹೆಚ್ಚುವರಿ ತರಗತಿಗಳು ಶಾಲೆಯ ಫಲಿತಾಂಶ ಹೆಚ್ಚಿಸುವಲ್ಲಿ ಕಾರಣವಾಗಿತ್ತು. ಅದಕ್ಕೋಸ್ಕರ ತಾನು ಪಟ್ಟ ಪರಿಶ್ರಮವನ್ನು ನೆನೆದು ಅವಳ ಕಣ್ಣಾಲಿಗಳು ತುಂಬಿ ಬಂದವು. ಕೊನೆಗೆ ಈ ಪ್ರೈವೇಟ್ ಶಾಲೆಗಳ ಹಣೆಬರವೇ ಇಷ್ಟು ಎಂದುಕೊಳ್ಳುತ್ತಾ ಅದರ ಜೊತೆ ತನ್ನ ಹಣೆಬರವನ್ನು ದೂಷಿಸಿದಳು ಮಾಲಾ.
ಇತ್ತೀಚೆಗೆ ತಾನು ಅಂದುಕೊಂಡ ಯಾವುದೇ ಕೆಲಸಗಳು ನಡೆಯುತ್ತಿಲ್ಲ. ದಿನಾ ಚಿಕ್ಕ ಪುಟ್ಟ ಕಿರಿಕಿರಿಗಳು, ಕಷ್ಟಪಟ್ಟು ಮಾಡಿದ ಕೆಲಸಕ್ಕೆ ಪ್ರತಿಫಲವೇ ಸಿಗುತ್ತಿಲ್ಲ. ಯಾವುದಕ್ಕೂ ಒಮ್ಮೆ ನನ್ನ ಜಾತಕವನ್ನು ತೋರಿಸೋಣ ಎಂದು ಮಾಲಲಿಗೆ ಎಣಿಸತೊಡಗಿತು. ಜಾತಕ ತೋರಿಸದೆ ಎಷ್ಟೋ ಸಮಯವಾದುದರಿಂದ ಈ ನೆಪದಿಂದಲಾದರೂ ನೋಡೋಣ ಎಂದು ಯೋಚಿಸಿ ಹೊರಟಳು. ಓಂಕಾರ ಜ್ಯೋತಿಷ್ಯಾಲಯ ಮಾಳಲಿಗೆ ಮೊದಲಿನಿಂದಲೂ ಗೊತ್ತು. ಅವಳ ಅನೇಕ ಸ್ನೇಹಿತೆಯರು, ಸಂಬಂಧಿಕರಿಗೂ ಇಲ್ಲಿಯ ಪಂಡಿತರ ಬಗ್ಗೆ ಒಳ್ಳೆಯ ಅಭಿಪ್ರಾಯವಿದೆ. ಇಲ್ಲಿ ತೋರಿಸಿದ ಜಾತಕಗಳಿಗೆ ನಿಗದಿತ ದರವೆಂಬುದಿರದೆ ಕೊಟ್ಟದಷ್ಟೇ ತೆಗೆದುಕೊಳ್ತಾರೆ ಎಂಬುದು ಅವರ ಅಭಿಪ್ರಾಯಕ್ಕೆ ಮುಖ್ಯ ಕಾರಣ. ಅದಲ್ಲದೆ ದೊಡ್ಡ ದೊಡ್ಡ ಖರ್ಚಿನ ಪರಿಹಾರಗಳನ್ನು ಹೇಳದೆ ತುಂಬ ಸುಲಭದ ಪರಿಹಾರಗಳನ್ನು ತಿಳಿಸ್ತಾರೆ ಎನ್ನುವುದು ಇನ್ನೊಂದು ಕಾರಣ. ಅವಳ ಜಾತಕವನ್ನು ಕೂಲಂಕುಷವಾಗಿ ನೋಡಿ ಲೆಕ್ಕ ಹಾಕಿದ ಪಂಡಿತರು, ನೋಡಮ್ಮ, ನಿಮ್ಮ ರಾಶಿಗೆ ಸಾಡೆ ಸಾತಿ ಶುರುವಾಗಿದೆ. ಅಂದರೆ ಇದು ಒಟ್ಟು ಏಳುವರೆ ವರ್ಷಗಳ ಕಾಲ ಇರುತ್ತದೆ. ಉದ್ಯೋಗದಲ್ಲಿ ಕಿರಿಕಿರಿ, ಕುಟುಂಬದಲ್ಲಿ ಅಥವಾ ಆಪ್ತರಷ್ಟರಲ್ಲಿ ವೈಮನಸ್ಸು, ಆರೋಗ್ಯ ಸಮಸ್ಯೆ, ಅಂದುಕೊಂಡ ಕೆಲಸಗಳು ನಡೆಯದೇ ಇರುವುದು, ಇಂಥದೆಲ್ಲ ಈ ಸಮಯದಲ್ಲಿ ಮಾಮೂಲು ಅಂದರು. ಮಾಲಳ ಎದೆ ದಸಕ್ಕೆಂದಿತ್ತು. ಏಳುವರೆ ವರ್ಷ? ಅವಳ ಗಾಬರಿ ಅವಳ ಮುಖದ ಮೇಲೆ ಪ್ರತಿಫಲಿಸಿದಾಗ ಅವರು ನಕ್ಕರು. ಸಾಡೆ ಸಾತಿ ಅಂದರೆ ಯಾಕಮ್ಮ ಅಷ್ಟು ಭಯ? ಇದೊಂಥರ ಪರೀಕ್ಷೆ ಕಾಲ ಇದ್ದ ಹಾಗೆ. ಶನಿಯು ನ್ಯಾಯ ಮತ್ತು ಪ್ರೀತಿಯ ಗ್ರಹವಾಗಿದ್ದು ಅದು ನಾವು ಮಾಡುವ ಕಾರ್ಯಗಳಿಗೆ ಅನುಗುಣವಾಗಿ ಫಲವನ್ನು ನೀಡುತ್ತದೆ. ನಾವು ಎಷ್ಟು ವಿನೀತರಾಗಿರುತ್ತೇವೆ ಅಥವಾ ಇನ್ನೊಬ್ಬರನ್ನು ಎಷ್ಟು ಗೌರವದಿಂದ ನೋಡುತ್ತೇವೆ ಅಷ್ಟು ಶನಿದೇವನು ಪ್ರಸನ್ನನಾಗುತ್ತಾನೆ. ಈ ಸಮಯದಲ್ಲಿ ಒಂದು ಎಳ್ಳಿನಷ್ಟು ಭಾಗ ನ್ಯಾಯಕ್ಕೆ ಕುತ್ತು ಬಂದರೂ ಆತ ಸಹಿಸಲಾರ. ಅದರ ಫಲವನ್ನು ಅಲ್ಲಿ ಆ ಕ್ಷಣವೇ ನೀಡುತ್ತಾನೆ ಎಂದರು. ಮಾಲಾ, ಪಂಡಿತರೇ, ಈಗ ಶನಿಯ ವಕ್ರದೃಷ್ಟಿಯಿಂದ ಪಾರಾಗಲು ನಾನೇನು ಮಾಡಬೇಕು ಎಂದು ಕೇಳಿದಳು. ಏನಿಲ್ಲಮ್ಮ, ತುಂಬ ಸುಲಭ. ಎಲ್ಲೂ ನ್ಯಾಯ ತಪ್ಪಿ ನಡೆಯಬೇಡಿ. ಇನ್ನೊಬ್ಬರನ್ನು ಯಾವತ್ತೂ ನಿಕೃಷ್ಟವಾಗಿ ಕಾಣಬೇಡಿ. ಸಾಧ್ಯವಾದರೆ ಬಡವರಿಗೆ, ಭಿಕ್ಷುಕರಿಗೆ ಅನ್ನದಾನ ಮಾಡಿ. ಸತ್ಯದ ದಾರಿಯಲ್ಲಿ ನಡೆಯಲು ಪ್ರಯತ್ನಿಸಿ. ನಿಮಗೆ ತಿಳಿದಂತೆ ಆಂಜನೇಯನ ಆರಾಧನೆ ಮಾಡಿ, ಎಲ್ಲ ಒಳ್ಳೆಯದಾಗುತ್ತದೆ ಎಂದು ಆಶ್ವಾಸನೆ ನೀಡಿದರು. ನಾನು ಯಾವತ್ತೂ ನ್ಯಾಯ ತಪ್ಪಿ ನಡೆದಿದ್ದೇನೆ? ಇನ್ನೊಬ್ಬರಿಗೆ ಯಾವತ್ತೂ ನೋವು ಕೊಟ್ಟವಳಲ್ಲ. ಬಡವರಿಗೆ, ಹಸಿದವರಿಗೆ ಅನ್ನದಾತ ಅಂತ ಮಾಡದೇ ಇದ್ದರೂ ನನ್ನ ಬಳಿ ಮಿಕ್ಕಿದ್ದನ್ನು ಯಾವತ್ತೂ ವ್ಯರ್ಥ ಮಾಡಿಲ್ಲ ಎಂದು ಮನಸ್ಸಿನಲ್ಲಿ ಅನಿಸಿದರೂ ಪಂಡಿತರ ಬಳಿ ಹೇಳಲು ಅವಳಿಗೆ ಮುಜುಗರವಾಯಿತು. ಇನ್ನು ನಮ್ಮ ರಸ್ತೆಯಂಚಿನ ದೇವಸ್ಥಾನದ ಮುಂದೆ ಕುಳಿತು ಭಿಕ್ಷೆ ಬೇಡವರಿಗೆ ಆಗಾಗ ಅಡುಗೆ ಮಾಡಿ ಊಟ ಕೊಡಬೇಕು ಎಂದು ನಿರ್ಧರಿಸಿದ ಮಾಲಾ ಪಂಡಿತರಿಗೆ ಕಾಣಿಕೆ ನೀಡಿ ಅಲ್ಲಿಂದ ಹೊರಟಳು. ಮನೆಗೆ ಬಂದು ಸೇರುವಷ್ಟರಲ್ಲಿ ಬಂದ ಮೆಸೇಜ್ ಆಸ್ಪತ್ರೆಯಲ್ಲಿ ಮಾಲಾಲಿಗಿರುವ ನಾಳಿನ ಅಪಾಯಿಂಟ್ಮೆಂಟನ್ನು ನೆನಪಿಸಿತ್ತು. ಮಧ್ಯ ವಯಸ್ಸು ದಾಟುತ್ತಿದ್ದಂತೆ ವರ್ಷಕ್ಕೊಮ್ಮೆ ಗೈನಕಾಲಜಿಸ್ಟ್ ಬಳಿ ಹೋಗಿ ಸ್ಕ್ಯಾನಿಂಗ್ ಮಾಡಿಕೊಳ್ಳುವುದು ಅವಳಿಗೆ ರೂಢಿಯಾಗಿತ್ತು. ಆದರೆ ಕಳೆದ ತಿಂಗಳು ಸ್ಕ್ಯಾನ್ ಮಾಡಿದ ವೈದ್ಯರು ಗರ್ಭಕೋಶದಲ್ಲಿ ಚಿಕ್ಕ ಗಡ್ಡೆಗಳಿರುವುದಾಗಿ ಅದನ್ನು ಒಂದು ಚಿಕ್ಕ ಸರ್ಜರಿ ಮಾಡಿ ತೆಗೆಯಬಹುದು ಎಂದು ಹೇಳಿದ್ದರು. ಈ ಸಲಹೆ ಒಪ್ಪಿಗೆಯಾಗದೆ ಸೆಕೆಂಡ್ ಒಪಿನಿಯನ್ ತೆಗೆದುಕೊಳ್ಳೋಣ ಎಂದು ಮಾಲಾಲ ಪತಿ ಹೇಳಿದ್ದರಿಂದ ಇನ್ನೊಂದು ವೈದ್ಯರ ಅಪಾಯಿಂಟ್ಮೆಂಟ್ ತೆಗೆದುಕೊಂಡಿದ್ದರು.
ಮರುದಿನ ಆಸ್ಪತ್ರೆಯಲ್ಲಿ ಮಾಳಾಳನ್ನು ಪರೀಕ್ಷೆ ಮಾಡಿದ ವೈದ್ಯರು ಸದ್ಯಕ್ಕೆ ಆಪರೇಷನ್ ಅವಶ್ಯಕತೆ ಇಲ್ಲವೆಂದು, ಆದರೆ ಮುಂದೆ ಆರು ತಿಂಗಳಿಗೊಮ್ಮೆ ಸ್ಕ್ಯಾನಿಂಗ್ ಮಾಡಿ ಪರೀಕ್ಷೆ ಮಾಡುತ್ತಲೇ ಇರಬೇಕೆಂದು ಸಲಹೆ ನೀಡಿ ಅವರನ್ನು ಬೀಳ್ಕೊಟ್ಟರು. ನೆಮ್ಮದಿಯ ಉಸಿರು ಬಿಟ್ಟ ಮಾಲಾ ಮನಸ್ಸಿನಲ್ಲೇ ದೇವರಿಗೆ ಕೈಮುಗಿದಳು. ಆಸ್ಪತ್ರೆಯಿಂದ ಮರಳಿ ಬರುವಾಗ ಮಾಲಾಳ ಪತಿ, ಮಾಲಾ, ಮುಂದಿನ ವಾರ ಗೌರಿ ಗಣೇಶ ಹಬ್ಬ. ಈ ವರ್ಷ ಗೌರಿ ಹಬ್ಬಕ್ಕೆ ತವರಿನ ಮರ್ಯಾದೆಯಾಗಿ ನಮ್ಮ ಅಕ್ಕನಿಗೆ ಒಂದು ಜೊತೆ ಚಿನ್ನದ ಓಲೆ ಜೋ ಕೊಡಿಸೋಣ. ಪ್ರತಿ ವರ್ಷ ಏನೇ ಚಿಕ್ಕದಾಗಿ ಕೊಟ್ಟರೂ ಒಂದು ಮಾತು ಅಂದವಳಲ್ಲ ಅವಳು. ಈ ಸಲ ನನಗೆ ಪ್ರಮೋಷನ್ ಬೇರೆ ಸಿಕ್ಕಿದೆ, ಕೊಡೋಣ, ಏನಂತೀಯಾ ಎಂದ. ಗಂಡನ ಮಾತಿನಿಂದ ಮಾಲಾಳ ಉತ್ಸಾಹ ಜರ್ರನೆ ಇಳಿಯಿತು. ತನ್ನ ಅಣ್ಣನ ಹೆಂಡತಿಗೆ ಅವಳ ತವರಿನಿಂದ ಆಸ್ತಿಯ ಪಾಲು ಸಿಕ್ಕಿದ್ರು ಅಣ್ಣ ಮಾತ್ರ ತನಗೆ ಗೌರಿ ಹಬ್ಬಕ್ಕೆ ಇನ್ನೂ ಒಂದು ಸೀರೆಯೋ ಅಥವಾ ಸಾವಿರದೊಂದು ರೂಪಾಯಿಯೋ ಕೊಟ್ಟು ಕೈ ತೊಳೆದುಕೊಂಡು ಬಿಡ್ತಾನೆ. ಇಲ್ಲಿ ತನ್ನ ಗಂಡ ಅವರ ಸಹೋದರಿಗೆ ಚಿನ್ನ ಕೊಡುವ ಮಾತನಾಡುತ್ತಾರೆ ಎಂದು ಅಸಮಾಧಾನಗೊಂಡಳು. ಅಲ್ರಿ, ಒಂದು ವರ್ಷ ಕೊಟ್ಟರೆ ಮತ್ತೆ ಅವರಿಗೆ ಅದೇ ಅಭ್ಯಾಸವಾಗುತ್ತೆ. ವರ್ಷ ವರ್ಷವೂ ನಮಗೆ ಚಿನ್ನ ಕೊಡಲು ಸಾಧ್ಯವೇ? ಈ ವರ್ಷ ನನಗೆ ಸಿಗಬೇಕಾಗಿದ್ದ ಪ್ರಮೋಷನ್ ಕೂಡ ಸಿಗ್ತದೋ ಇಲ್ವೋ ಅಂತ ಖಾತ್ರಿ ಇಲ್ಲ. ನಮ್ಮ ಮಗನ ಮುಂದಿನ ಓದಿಗೂ ದುಡ್ಡು ಬೇಕು ಎನ್ನುವುದನ್ನು ಮರಿಬೇಡಿ ಎಂದು ಮಾಲಾ ಅಂದಾಗ ಅವಳ ಪತಿ ಕೋಪದಿಂದ ಮುಖ ಊದಿಸಿಕೊಂಡ. ಮನೆಗೆ ಬಂದು ಸೇರಿದ ಕೂಡಲೇ ನೀನೊಬ್ಬಳು ಸ್ವಾರ್ಥಿ ಎಂದು ಹೇಳಿ ಮತ್ತೆ ಚಪ್ಪಲಿ ಮೆಟ್ಟಿ ಹೊರಟ ಗಂಡನನ್ನು ನಿರ್ಲಿಪ್ತಳಾಗಿ ನೋಡಿದಳು ಮಾಲಾ. ನನ್ನ ಕುಟುಂಬಕ್ಕಾಗಿ ಎಷ್ಟೆಲ್ಲ ಮಾಡಿದ್ದೇನೆ ನಾನು. ನನ್ನ ಸ್ವಂತ ಸುಖವನ್ನು ತ್ಯಾಗ ಮಾಡಿ ಮನೆಯಲ್ಲೂ ಹೊರಗೂ ಗಾಣದೆತ್ತಿನಂತೆ ದುಡಿಯುತ್ತಿದ್ದೇನೆ. ಆದರೂ ಒಂದು ಚಿಕ್ಕ ವಿಷಯಕ್ಕೆ ನನ್ನ ಸ್ವಾರ್ಥಿ ಎಂದು ಕರೆದು ನನ್ನ ಹೊಟ್ಟೆಗೆ ಬೆಂಕಿ ಹಾಕಿದರು. ಮಾಲಾ ತನ್ನ ಮನಸ್ಸಿಗಾದ ನೋವನ್ನು ಕಷ್ಟಪಟ್ಟು ನುಂಗಿಕೊಂಡಳು. ಓಡಾಟದಿಂದ ಸುಸ್ತಾಗಿದ್ದ ಅವಳು ಮನೆಯ ಪೋರ್ಟಿಕದಲ್ಲಿದ್ದ ಬೆಂಚಿನಲ್ಲಿ ಬಂದು ಹಾಗೆ ಒರಗಿಕೊಂಡು ಕಣ್ಣು ಮುಚ್ಚಿಕೊಂಡಳು. ಪತಿಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿರುವ ಆಕೆ ಅವರ ಮನಸ್ಸು ಬಂದರೆ ಹೋಗಿ ಅವರ ಅಕ್ಕನಿಗೆ ಉಡುಗೊರೆ ತರುವವರೇ ಎಂದು ಮನಗಂಡು ಏನಾದರಾಗಲಿ ಮತ್ತೆ ಇವರನ್ನು ಇದರ ಬಗ್ಗೆ ಎಚ್ಚರಿಸಬೇಕೆಂದುಕೊಂಡಳು. ಯಾಕೋ ಮನಸ್ಸೆಲ್ಲ ಖಾಲಿ ಖಾಲಿಯಾದಂತೆನಿಸಿ ದುಃಖ ಉಕ್ಕಿ ಬಂದಿತ್ತು. ಹಬ್ಬ, ಈ ಭೂಮಿ ಮೇಲೆ ಕಾಲಿಟ್ಟರೆ ಸಾಕು, ಅಕಾಲ ವೃದ್ಧಾಪ್ಯ ಬಂದು ಬಿಡುತ್ತದೆ. ಈ ಮನುಷ್ಯರು ಎಷ್ಟು ಕೆಟ್ಟದಾಗಿ ನಮ್ಮ ಭೂದೇವಿಯನ್ನು ನಡೆಸಿಕೊಳ್ಳುತ್ತಿದ್ದಾರೆ. ಇವರಿಗೆಲ್ಲ ಯಾವ ಶಿಕ್ಷೆ ಕೊಟ್ಟರೂ ಕಡಿಮೆಯೇ. ಮನುಷ್ಯರನ್ನು ಸದಾ ಕ್ಷಮಿಸಿ ಕ್ಷಮಿಸಿ ಭೂದೇವಿ ಇಂಥ ಕೆಟ್ಟ ಸ್ಥಿತಿಯನ್ನು ಕಾಣುತ್ತಿದ್ದಾಳೆ. ನನಗಂತೂ ಅದು ಅಸಾಧ್ಯ. ತಪ್ಪು ಮಾಡಿದವರು ಅದಕ್ಕೆ ತಕ್ಕನಾದ ಶಿಕ್ಷೆಯನ್ನು ಅನುಭವಿಸಿಯೇ ತೀರಬೇಕು. ಯಾರೋ ಮಾತನಾಡಿದಂತಾದಾಗ ಮಾಲಾ ಎಚ್ಚೆತ್ತಳು. ತಾನು ಕುಳಿತ ಆಸನದಲ್ಲೇ ಸ್ವಲ್ಪ ದೂರದಲ್ಲಿ ಉಸ್ಸಪ್ಪ ಎಂದು ಕುಳಿತ ವ್ಯಕ್ತಿಯನ್ನು ನೋಡಿ ಗಾಬರಿಯಾದಳು. ಯಾರು ಯಾರು ನೀವು? ಬಹುತೇಕ ಕಿರುಚಿದಳು ಮಾಲಾ. ನಾನಮ್ಮ, ಯಾಕೆ ಗಾಬರಿ ಆಗ್ತೀಯಾ? ಶನಿ ಎಂದು ತನ್ನ ಹೆಸರು. ಎಲ್ಲರೂ ನನ್ನನ್ನು ಶನಿ ಮಹಾರಾಜ ಎಂದು ಕರೆಯುತ್ತಾರೆ. ಕೇಳಿರ್ಬೇಕಲ್ವ ನೀನು? ನ್ಯಾಯಕ್ಕೆ ಇನ್ನೊಂದು ಹೆಸರೇ ನಾನು, ಅಗುಂತಕ ತನ್ನ ಪರಿಚಯ ಮಾಡಿಕೊಟ್ಟ. ಏನು, ಶನಿ ಮಹಾರಾಜನೇ? ಗೊಂದಲಕ್ಕೊಳಗಾದ ಮಾಲಾ ಇದು ಯಾವುದಾದರೂ ಮೋಸ ಮಾಡುವ ಜಾಲವಿರಬಹುದೆಂದುಕೊಂಡು ಪ್ರಶ್ನಾರ್ಥಕವಾಗಿ ಅವನತ್ತ ನೋಡತೊಡಗಿದಳು. ಅವಳ ಮನಸ್ಸನ್ನು ಓದಿದ ಶನಿದೇವನು, ಈ ಮನುಷ್ಯರು ತಮ್ಮ ಕಣ್ಣೆದುರಿಗೆ ದೇವರು ಬಂದರೂ ಅನುಮಾನದಿಂದ ನೋಡುವುದನ್ನು ಬಿಡುವುದಿಲ್ಲ. ಹೀಗೇನು ನನ್ನ ವಾಹನ ಕಾಕರಾಜನನ್ನು ಇಲ್ಲಿ ಕರೆದು ನಾನು ಶನಿ ಮಹಾರಾಜನೆಂದು ಖಾತ್ರಿಪಡಿಸಲೇ ಎಂದ.
ಕಾಗೆ ನಮ್ಮ ಸೂರಡಿ ಬರುವುದನ್ನು ಬಯಸದ ಮಾಲ, ಬೇಡ ಬೇಡ, ನಿನ್ನ ನಂಬುತ್ತೇನೆ ಎಂದಳು. ನೋಡಮ್ಮ, ಹಾಗೊಮ್ಮೆ ಹೀಗೊಮ್ಮೆ ನಾನು ಭೂಮಿಗೆ ಬಂದು ಕಷ್ಟ ಸುಖ ಕೇಳಿಕೊಂಡು ಹೋಗುವ ರೂಢಿ ಮಾಡಿಕೊಂಡಿದ್ದೇನೆ. ಮನುಷ್ಯರ ಪುಣ್ಯಕರ್ಮಗಳ ಅನುಸಾರವಾಗಿ ಯಾರನ್ನು ಭೇಟಿಯಾಗಬೇಕು ಅನ್ನುವುದನ್ನು ನಾನೇ ನಿರ್ಧಾರ ಮಾಡುತ್ತೇನೆ. ನೀನೊಬ್ಬ ಶಿಕ್ಷಕಿ, ಪುಣ್ಯದ ಕೆಲಸ ಮಾಡ್ತಿದ್ದೀಯಾ, ಹಾಗಾಗಿ ನಿನಗೆ ಈ ಭಾಗ್ಯ ಲಭಿಸಿದೆ. ಹೇಳು, ನಿನ್ನಲ್ಲಿ ನನ್ನನ್ನು ಕೇಳುವ ಯಾವುದಾದರೂ ಪ್ರಶ್ನೆಗಳಿವೆಯೇ? ಶನಿದೇವನ ಮಾತು ಕೇಳಿ ಮಾಲಾಳಿಗೆ ಮಿಶ್ರ ಭಾವಗಳು ಉಂಟಾದವು. ಇದೇನು, ಪಂಡಿತರು ನನಗೆ ಸಾಡೆಸಾತಿ ಶನಿಯ ಬಗ್ಗೆ ಹೇಳಿದ ಸಮಯದಲ್ಲೇ ಶನಿದೇವನು ಪ್ರತ್ಯಕ್ಷನಾಗಿದ್ದಾನೆ ಎಂದರೆ ಅದು ನನ್ನ ಪುಣ್ಯದ ಫಲವೇ ಇರಬೇಕು. ಹಾಗಿದ್ದರೆ ಯಾವತ್ತೂ ನ್ಯಾಯ ತಪ್ಪಿ ನಡೆಯದ ನನಗೆ ಯಾಕೆ ಈ ಸಾಡೆಸಾತಿ ಎಂಬ ಪರೀಕ್ಷೆ ಎಂದು ಶನಿದೇವನನ್ನೇ ಕೇಳಲು ನಿರ್ಧರಿಸ್ತಾಳೆ. ಶನಿದೇವ, ಏನೆಂದು ಹೇಳಲಿ, ನನಗೀಗ ಏಳುವರೆಯ ಶನಿಯ ಕಾಲ ನಡೆಯುತ್ತಿದೆ. ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ಗೆಲುವಿಲ್ಲ. ಮನಸ್ಸು ಖಾಲಿ ಖಾಲಿಯಾದಂತಿದೆ. ಹತ್ತಿರದ ವ್ಯಕ್ತಿಗಳು ವಿನಾಕಾರಣ ದೂರವಾಗುತ್ತಿದ್ದಾರೆ. ತಪ್ಪು ಮಾಡಿದರೆ ಶಿಕ್ಷೆ ಕೊಡುವವನು ಶನಿ ಎಂದು ನಾನು ಆ ಪಂಡಿತರು ಹೇಳಿದರು. ಆದರೆ ನಾನು ಯಾವ ತಪ್ಪನ್ನು ಮಾಡಿದವಳಲ್ಲ. ನಿಷ್ಠೆಯಿಂದ ಮಕ್ಕಳಿಗೆ ವಿದ್ಯಾದಾನ ಮಾಡುತ್ತಾ ಬಂದಿದ್ದೇನೆ. ನ್ಯಾಯಬದ್ಧವಾಗಿ ಮನೆ ಮತ್ತು ಉದ್ಯೋಗವನ್ನು ನಿಭಾಯಿಸಿಕೊಂಡು ಹೋಗುತ್ತಿದ್ದೇನೆ. ಹಾಗಿದ್ದ ಮೇಲೆ ನನಗೆ ಯಾಕೆ ಈ ಕಷ್ಟಗಳು ಎಂದು ಅಳಲಾರಂಭಿಸಿದಳು ಮಾಲಾ. ಪ್ರತಿಯೊಬ್ಬ ಮನುಷ್ಯನಿಗೂ ತಾನು ಮಾಡಿದ ಸರಿ ಎಂಬ ಭಾವನೆ ಬರುವುದು ಸಹಜ. ಆದರೆ ಅವನು ಮಾಡುವ ತಪ್ಪು ಅವನ ಅರಿವಿಗೆ ಬಾರದೇ ಇರುವುದು ಮಾತ್ರ ವಿಪರ್ಯಾಸ. ಆ ತಪ್ಪುಗಳಿಗೆ ಶಿಕ್ಷೆಯಾಗುವಾಗ ಮಾತ್ರ ಅವನು ಅದನ್ನು ಸ್ವೀಕರಿಸಲು ಸಿದ್ಧನಾಗಿರುವುದಿಲ್ಲ ಎಂದು ಶನಿದೇವನು ಹೇಳಿದಾಗ ಮಾಲಾ ಅಸಮಾಧಾನಗೊಂಡಳು. ನಾನೆಂಥ ತಪ್ಪು ಏನು ಮಾಡಿದ್ದೇನೆ ಸ್ವಾಮಿ? ನನ್ನ ಆತ್ಮೀಯ ಗೆಳತಿ ನನ್ನನ್ನು ಅಪಾರ್ಥ ಮಾಡಿಕೊಂಡು ನನ್ನ ಜೊತೆ ಮಾತು ಬಿಟ್ಟಳು. ಈ ಒಂದು ಘಟನೆಯಿಂದ ಆಕೆ ನಮ್ಮ ಮೊದಲ ಒಡನಾಟವನ್ನೆಲ್ಲ ಮರೆತು ಕೊಂಕು ಮಾತನಾಡಿದಳು. ನನ್ನದೇನಿತು ತಪ್ಪು ಅಲ್ಲಿ? ತಡೆಯಲಾರದೆ ಪ್ರಶ್ನಿಸಿದಳು. ನಿನ್ನ ಅಕ್ಕನ ಮಗಳು ಮೆಚ್ಚಿದ ಹುಡುಗನಿಗೆ ಸಂಬಳ ಕಡಿಮೆ ಬರ್ತಿದೆ ಎಂದು ಅವರಿಬ್ಬರ ಮದುವೆಗೆ ನೀನು ಅಡ್ಡಗಾಲು ಹಾಕಿದ್ದು ನೆನಪಿದೆಯಾ ನಿಂಗೆ? ಶನಿದೇವರ ಪ್ರಶ್ನೆಗೆ ತಬ್ಬಿಬ್ಬಾದಳು ಮಾಲಾ. ದೇವಾ, ಅದು ನಾನು ಹಾಗೆ ಮಾಡಿದ್ದು ಅವಳ ಒಳ್ಳೆಯದಕ್ಕೆ ಅಲ್ವಾ? ಹಿರಿಯರು ನೋಡಿ ಮಾಡುವ ಮದುವೆಯಾದ್ದರಿಂದ ಅನೇಕ ಆಯ್ಕೆಗಳಿರುತ್ತವೆ. ಅವಳು ಹಣವಂತನನ್ನು ಮದುವೆಯಾದರೆ ಖುಷಿಯಾಗಿರ್ತಾಳೆ ಅಂತ ನಾನು ಈ ರೀತಿ ಮಾಡಿದ್ದು ತಪ್ಪಾ? ಮಾಲಾ ವಿವರಿಸಿದಳು. ಜೋರಾಗಿ ನಕ್ಕ ಶನಿದೇವ, ಹಣವಿದ್ದರೆ ಖುಷಿಯಾಗಿರ್ಬೋದು ಎಂದು ಈ ಮೂರ್ಖ ಮನುಷ್ಯರ ಭ್ರಮೆಯಷ್ಟೇ ಬಿಡು. ಅವಳ ಪೂರ್ವ ಪುಣ್ಯದ ಫಲ, ಋಣಾನುಬಂಧದಿಂದ ಅವಳು ಇಷ್ಟಪಟ್ಟ ಹುಡುಗನ ಜೊತೆ ಮದುವೆಯಾದಳು. ಹಾಗಂತ ನಿನ್ನ ತಪ್ಪಿಗೆ ಶಿಕ್ಷೆ ಕೊಡಬೇಕಲ್ವಾ? ಅಗಲಿಕೆಯ ನೋವಿನ ಪರಿಚಯ ನಿನಗೂ ಆಗಬೇಕಲ್ಲ. ಹಾಗಾಗಿ ನಿನ್ನ ಪುಣ್ಯ ಕಾರ್ಯ ಪಾಪ ಕಾರ್ಯಗಳನ್ನು ಕೂಡಿಸಿ ಕಳೆದು ನಿನ್ನ ಗೆಳತಿಯ ಜೊತೆ ವೈಮನಸ್ಸು ಬರುವಂತೆ ಮಾಡಿದೆ. ಶನಿದೇವನ ಮಾತು ಕೇಳಿ ಮಾಲಾ ಕೋಪಗೊಂಡಳು. ಆದರೂ ಸಾವರಿಸಿಕೊಂಡು, ನಮ್ಮ ಶಾಲೆಯ ಮಕ್ಕಳ ಭವಿಷ್ಯ ರೂಪಿಸುವಲ್ಲಿ ನಾನು ಹಗಲು ರಾತ್ರಿ ಎನ್ನದೆ ದುಡಿದೆ. ಆದರೆ ನನಗೆ ಸಿಗಬೇಕಾಗಿದ್ದ ಪ್ರಮೋಷನ್ ಬೇರೆ ಯಾರಿಗೂ ಹೋಗ್ತಿದೆಯಲ್ಲ, ಇದು ಸರಿಯಾ? ಇದು ನಾನು ಮಾಡಿದ ಯಾವ ತಪ್ಪಿಗೆ ಶಿಕ್ಷೆ? ಮಾಲಾ ಹನಿಗಣ್ಣಾದಳು. ಸ್ವಲ್ಪ ಮೆತ್ತಗಾದ ಶನಿದೇವ, ನೋಡಮ್ಮ, ನಿನಗೆ ದೊರಕದ ಭಾಗ್ಯ ಬೇರೆಯವರಿಗೂ ದೊರಕಬಾರದು ಎಂದು ಬಯಸುವುದು ಮಹಾಪಾಪವಲ್ಲವೇ ಎಂದ. ನಾನೆಲ್ಲಿ ಈ ರೀತಿ ಬಯಸಿದ್ದೇನೆ ದೇವಾ? ತಿಳಿಯದೆ ಕೇಳಿದಳು. ನಕ್ಕ ಶನಿದೇವ, ನಿನಗೆ ತವರಿನಿಂದ ಸಿಗದ ಉಡುಗೊರೆಗಾಗಿ ನೀನು ನಿನ್ನ ಅತ್ತಿಗೆಗೆ ಸಿಗಬೇಕಾದ ಉಡುಗೊರೆಯನ್ನು ತಪ್ಪಿಸಲು ಪ್ರಯತ್ನಪಟ್ಟಿದ್ದು ಸುಳ್ಳೆ?
ನನ್ನ ತಾಯಿ ಸಮಾನಳಾದ ಹಿರಿಯಕ್ಕನಿಗೆ ಒಂದು ಬಾರಿ ಚಿನ್ನದ ಓಲೆ ಕೊಡುವ ಆಸೆಯಿಂದ ನಿನ್ನ ಗಂಡನಿದ್ದರೆ ಅದಕ್ಕೂ ಅಡ್ಡಗಾಲು ಹಾಕಿದೆಯಲ್ಲ. ನಿನ್ನ ಅಣ್ಣನಿಗೆ ಮೂರು ಜನ ಸಹೋದರಿಯರು. ಅಂಥದ್ರಲ್ಲಿ ಅವನು ಎಲ್ಲರಿಗೂ ಚಿನ್ನದ ಉಡುಗೊರೆಯನ್ನು ಹೇಗೆ ಕೊಡಲು ಸಾಧ್ಯ? ಅವನ ಹೆಂಡತಿಗೆ ತವರಿನ ಆಸ್ತಿ ಬಂದಿದ್ದರೆ ಅದು ಅವಳಿಗೆ ಸೇರಿತು. ಈಗ ಹೇಳು, ನೀನು ಮಾಡಿರೋ ತಪ್ಪಲ್ಲವೇ? ಮಾಳಲಿಗೆ ಈಗ ಕೋಪವನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ಇದು ಒಂದು ತಪ್ಪೇ ಶನಿದೇವ? ಈ ಪ್ರಪಂಚದಲ್ಲಿ ಎಷ್ಟೋ ಜನರು ಕೊಲೆಗಳನ್ನು ಸುಲಿಗೆಗಳನ್ನು ಮಾಡುತ್ತಿದ್ದಾರೆ, ಬಡವರ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದಾರೆ. ಅಂಥವರನ್ನು ಬಿಟ್ಟು ನೀ ನನ್ನಂಥ ಬಡಪಾಯಿ ಮಾಡಿದ ಈ ಚಿಕ್ಕ ಪುಟ್ಟ ತಪ್ಪುಗಳನ್ನು ಲೆಕ್ಕ ಮಾಡ್ತಿದ್ಯಲ್ಲ ಅಂದಳು. ನೋಡಮ್ಮ, ಅವರಿಗೆ ಕೊಡುವ ಶಿಕ್ಷೆ ಅವರ ಪರೀಕ್ಷಾ ಕಾಲದಲ್ಲಿ ಸಂದಾಯವಾಗುತ್ತದೆ. ಅದರ ಬಗ್ಗೆ ಯಾವುದೇ ಅನುಮಾನ ಬೇಡ. ಈ ಏಳುವರೆ ವರ್ಷಗಳು ನಿನಗೆ ಒಂದು ಪರೀಕ್ಷೆ ಇದ್ದ ಹಾಗೆ. ಶಿಕ್ಷಕಿಯಾಗಿರುವ ನಿನಗೆ ನಾನು ಹೆಚ್ಚು ಹೇಳುವ ಅವಶ್ಯಕತೆ ಇಲ್ಲ. ಸಾಮಾನ್ಯವಾಗಿ ನಿನ್ನ ಶಾಲೆಯ ಮಕ್ಕಳು ತಪ್ಪಾಗಿ ಬರೆದರೆ ತಿದ್ದುವ ನೀನು ಅವರ ಪರೀಕ್ಷಾ ಕಾಲದಲ್ಲಿ ಅವರ ತಪ್ಪನ್ನು ತಿದ್ದಲು ಅವಕಾಶವಿದೆಯೇ? ಅವರ ತಪ್ಪುಗಳಿಗೆ ಯಾವುದೇ ಮುಲಾಜಿಲ್ಲದೆ ಅಂಕಗಳನ್ನು ಕತ್ತರಿಸುತ್ತಾನೆ. ಹಾಗೆಯೇ ಇದು ಕೂಡ. ಚಿಕ್ಕ ಪುಟ್ಟ ತಪ್ಪುಗಳನ್ನು ಸಹಿಸದ ಪರೀಕ್ಷಕ ನಾನು. ಶನಿದೇವರ ಮಾತುಗಳನ್ನು ಅರ್ಥವಾದಂತಾಗಿ ತಲೆಯಾಡಿಸಿದಳು ಮಾಲ. ಇದರ ಮಧ್ಯೆ ತಟ್ಟನೆ ಏನೋ ಹೊಳೆದಂತಾಗಿ ಮಾಲ, ದೇವ, ನನ್ನ ಇಷ್ಟದ ಗಾಜಿನ ಜಾರು ಕಳೆದ ವಾರ ನನ್ನ ಕೈಯಿಂದ ಬಿದ್ದು ಹೊಡೆದು ಹೋಯ್ತಲ್ಲ. ಈ ಘಟನೆಯ ನಂತರ ಕೆಲವು ದಿನ ನನ್ನ ಮನಸ್ಸೇ ಸರಿ ಇರಲಿಲ್ಲ. ಇದು ನಾನು ಮಾಡಿದ ಯಾವ ತಪ್ಪಿಗೆ ಶಿಕ್ಷೆ ಎಂದಳು. ಗಹಗಹಿಸಿ ನಕ್ಕ ಶನಿದೇವ, ಅನಿಷ್ಟಕ್ಕೆಲ್ಲ ಶನೀಶ್ವರನೇ ಕಾರಣ ಅಂತ ನಿಮ್ಮ ಹಿರಿಯರು ಸುಮ್ಮನೆ ಹೇಳಿಲ್ಲ ನೋಡು. ನಿಮ್ಮ ಕೈಯಾರೆ ತಪ್ಪುಗಳನ್ನು ಮಾಡಿ ನನ್ನ ಮೇಲೆ ಹಾಕುವುದು ನಿಮಗೆ ಅಭ್ಯಾಸವಾಗಿ ಬಿಟ್ಟಿದೆ. ಇದು ಸಂಪೂರ್ಣ ನಿನ್ನ ಬೇಜವಾಬ್ದಾರಿಯಿಂದ ಆಗಿದ್ದು. ಆದರೆ ಯಾವುದರ ಮೇಲೂ ಮೋಹವನ್ನು ಇಟ್ಟುಕೊಳ್ಳಬಾರದು ಎಂಬ ಪಾಠವನ್ನು ಇದರಿಂದ ಕಲಿಯಬಹುದು ನೋಡು ಎಂದು ಹೇಳಿ, ನೋಡು ತಾಯಿ, ನಾನಿನ್ನು ಅನೇಕ ಭಕ್ತರ ಸನ್ನಿಧಿಗೆ ಹೋಗಿ ಅವರ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿದೆ. ನಾನಿನ್ನು ತೆರಳುತ್ತೇನೆ. ತನ್ನ ಸಮಯ ಮೀರುತ್ತಿರುವ ಅರಿವಾಗಿ ಶನಿದೇವ ಹೊರಡಲು ಸಿದ್ಧನಾದ. ದೇವ, ಇನ್ನು ಸ್ವಲ್ಪ ಹೊತ್ತು ನಿಲ್ಲು, ನನಗೆ ಕೇಳಲು ಇನ್ನಾರು ಪ್ರಶ್ನೆಗಳಿವೆ. ಮಾಲ ಕರೆದರೂ ಶನಿದೇವನು ಹೋಗಡಲಿಲ್ಲ. ದಯವಿಟ್ಟು ನಿಲ್ಲು ನಿಲ್ಲು, ಮಾಲಾ ಕಿರುಚುತ್ತಲೇ ಇದ್ದಳು. ಏನಾಯಿತು ಮಾಲಾ? ಮನೆಯೊಳಗೆ ಹೋಗದೆ ಇಲ್ಲೇ ಹೊರಗಡೆ ಯಾಕೆ ಮಲಗಿದ್ದೆ? ಏನಾದರೂ ಕೆಟ್ಟ ಕನಸು ಬಿತ್ತೆ? ಪತಿಯ ಮಾತಿಗೆ ಎಚ್ಚರವಾದಳು ಮಾಲಾ. ಗಡಬಡಿಸಿ ಎದ್ದು, ಯಾವಾಗ ಬಂದ್ರಿ ನೀವು? ತುಂಬ ಸುಸ್ತಾಗಿತ್ತು, ಹಾಗೆ ಮಂಪರು ಬಂದು ಬಿಡ್ತು ಎಂದು ಎದ್ದಳು. ಏನೋ ನೆನಪಾದವಳಂತೆ ಮಾಲಾ, ರೀ ಬನ್ನಿ, ಹೊರಗಡೆ ಹೋಗಿ ಈ ಗೌರಿ ಗಣೇಶ ಹಬ್ಬಕ್ಕೆ ಅತ್ತಿಗೆಗೆ ಒಂದು ಒಳ್ಳೆಯ ಚಿನ್ನದ ಹೋಳೆ ಖರೀದಿಸೋಣ ಎಂದು ಗಂಡನಿಗೆ ಹೇಳಿದಳು. ನಂಬಲಾರದವನಂತೆ ಹೆಂಡತಿಯ ಮುಖ ನೋಡುತ್ತಿದ್ದ ಅವನು ಹೆಂಡತಿಯ ಮನಸ್ಸು ಬದಲಾಯಿಸುವ ಮೊದಲು ಹೊರಡಲನುವಾದ. ಶಾಪಿಂಗ್ ಜೊತೆ ರಾತ್ರಿ ಊಟವನ್ನು ಹೊರಗಡೆ ಮುಗಿಸಿ ಶಾಂತಿಯಿಂದ ಆ ರಾತ್ರಿ ನಿದ್ದೆಗೆ ಜಾರಿದಳು ಮಾಲಾ. ಮರುದಿನ ಉಲ್ಲಾಸಿತ ಮನಸ್ಸಿನಿಂದ ಶಾಲೆಗೆ ಹೊರಟ ಮಾಲಳಿಗೆ ಅಚ್ಚರಿಯೊಂದು ಕಾದಿತ್ತು. ಶಾಲೆ ತಲುಪುತ್ತಿದ್ದಂತೆ ಎಲ್ಲ ಸ್ಟಾಫ್ಗಳಿಂದ ಅವಳಿಗೆ ಅಭಿನಂದನೆಗಳ ಸುರಿಮಳೆಯಾಗಿತ್ತು. ಮಾಲಾ ಟೀಚರ್ಗೆ ಈ ಬಾರಿ ಪ್ರಮೋಷನ್ ಸಿಕ್ಕಿತ್ತು. ಅವಳ ಕಿವಿಯಲ್ಲಿ ಶನಿದೇವರ ಬುದ್ಧಿಮಾತುಗಳು ಮತ್ತೊಮ್ಮೆ ರಿಂಗಣಿಸತೊಡಗಿದವು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.